ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನದಾಗಿ ಚಳ್ಳಕೆರೆ ತಾಲೂಕಿನ ರೈತರಿಗೆ ಶೇಕಡಾ 50 ರಷ್ಟು ಬೆಳೆ ಬಂದಿದೆ. ಆದ್ದರಿಂದ ಈ ಬಾರಿಯೂ ಪಾರದರ್ಶಕ ಬೆಳೆ ವಿಮೆ ಕಟಾವಿಗೆ ಅಧಿಕಾರಿಗಳು ಕ್ರಮವಹಿಸಬೇಕು ಎಂದು ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ, ಕೃಷಿ ಜಂಟಿ ನಿರ್ದೇಶಕ ಮಂಜುನಾಥ್ ಹೇಳಿದರು. ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ಸಾಂಖ್ಯಿಕ ಕಚೇರಿ, ಜಿಲ್ಲಾಡಳಿತ ವತಿಯಿಂದ ಕಂದಾಯ ಇಲಾಖೆ, ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಆಯೋಜಿಸಿದ್ದ 2024-25ನೇ ಸಾಲಿನ ಬೆಳೆ ಕಟಾವು ಸಮೀಕ್ಷೆ ಕಾರ್ಯಾಗಾರ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. 2016ರಿಂದ ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆ ಜಾರಿಯಾಗಿದ್ದು, ಬೆಳೆ ಕಟಾವು ಸಮೀಕ್ಷೆಯನ್ನ ವಿಮಾ ಕಂಪನಿಯು ಒಳಗೊಂಡು ಕಂದಾಯ, ಕೃಷಿ, ತೋಟಗಾರಿಕೆ, ಸಾಂಖ್ಯಿಕ ಇಲಾಖೆಗಳು ಒಟ್ಟಾಗಿ ಈ ಕಾರ್ಯಕ್ರಮವನ್ನ ಕೈಗೊಳ್ಳುತ್ತವೆ. ಹಿಂಗಾರು, ಮುಂಗಾರು ಬೆಳೆ ಕಟಾವು ಮೂಲಕ ಬೆಳೆ ಪ್ರಮಾಣವನ್ನ ನಿರ್ಧರಿಸಲಾಗುತ್ತದೆ. ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಯಾರ್ಡಮ್ ರೀತಿಯಲ್ಲಿ ಬೆಳೆ ಪಾರದರ್ಶಕವಾಗಿ ಲೆಕ್ಕಾಚಾರ ಮಾಡಲಾಗುತ್ತದೆ. ವಿವಿಧ ಇಲಾಖೆಗಳಲ್ಲಿ ಬೆಳೆ ಇಳುವರಿ ಉತ್ಪಾದನೆ ಮಾಡುವ ಉದ್ದೇಶ, ನಮ್ಮ ದೇಶದ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರ ಉತ್ಪಾದನೆ ಮಾಡುವ ಉದ್ದೇಶದಿಂದ ರೈತನ ಆರ್ಥಿಕ ನಷ್ಟ ತುಂಬಲು ಬೆಳೆ ವಿಮೆ ಯೋಜನೆ ಜಾರಿಗೊಳಿಸಲಾಗಿದೆ. ನಾವು ಕುಳಿತಲ್ಲೇ ಮೊಬೈಲ್ನಲ್ಲೇ ಸುರಕ್ಷಾ ಆಪ್ ಮೂಲಕ ಬೆಳೆ ಸಮೀಕ್ಷೆ, ಕಟಾವು ಮಾಹಿತಿ ನೋಡಲು ಅವಕಾಶ ಇದೆ. ಬೆಳೆ ಕಟಾವ್ ಲೋಪದೋಷಗಳನ್ನು ನೋಡಲು ಅವಕಾಶ ಇದೆ. 83,500 ರೈತರು ಬೆಳೆ ವಿಮೆ ಕಟ್ಟಿದ್ರು. ತಾಲೂಕಿಗೆ 139 ಕೋಟಿ ಬೆಳೆ ವಿಮೆ ಬಿಡುಗಡೆಯಾಗಿದೆ. ಮಳೆ ಕಡಿಮೆ ಬೀಳುವ ಪ್ರದೇಶವಾಗಿರುವುದರಿಂದ ಬೆಳೆ ವೈಫಲ್ಯ ಕಂಡುಬರುತ್ತದೆ. ಬೆಳೆ ವಿಮೆ ವರದಾನವಾಗಿದೆ. ಇನ್ನು ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ಬೆಳೆ ವಿಮೆ ಕಟಾವಿಗೆ ಅಧಿಕಾರಿಗಳ ಪಾರದರ್ಶಕತೆಯಿಂದ ಮಾಡಬೇಕು. ನೀವು ಮಾಡುವ ಸಣ್ಣ ತಪ್ಪಿನಿಂದ ರೈತರು ಬೆಳೆ ವಿಮೆಯಿಂದ ವಂಚಿತರಾಗುತ್ತಾರೆ. ಆದ್ದರಿಂದ ಬೆಳೆ ಕಟಾವು ಸಮೀಕ್ಷೆ ಮಾಡುವಾಗ ರೈತರಿಗೆ ಬರಗಾಲ, ಬಡತನ ಇರುವ ಪ್ರದೇಶವಾಗಿದ್ದು, ರೈತರಿಗೆ ನಷ್ಟವಾಗದ ರೀತಿಯಲ್ಲಿ ಬೆಳೆ ಹಾಗೂ ಬೆಳೆ ಸಮೀಕ್ಷೆ ಮಾಡಬೇಕಿದೆ ಎಂದು ಅಧಿಕಾರಿಗಳಿಗೆ ಸಾಮಾನ್ಯ ಜ್ಞಾನವಿರಬೇಕು. ಬೆಳೆಯ ಇಳುವರಿ ನಿಖರ ಮಾಹಿತಿ ದಾಖಲಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಮಂಜುನಾಥ್, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ರವಿಕುಮಾರ್, ಕೃಷಿ ಉಪನಿರ್ದೇಶಕ ಪ್ರಭಾಕರ್, ಸಹಾಯಕ ಕೃಷಿ ನಿರ್ದೇಶಕ ಅಶೋಕ್, ರೈತ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ, ಶಶಿರೇಖಾ, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸಂತೋಷ್, ಸಂಪತ್ ಕುಮಾರ್, ಅಧೀಕ್ಷಕ ಕೆಂಚಪ್ಪ, ವೀಣಾ, ಚಂದ್ರಮ್ಮ, ಅಶ್ವತ್ಥಾಮ ಇತರರು ಇದ್ದರು.
500 ಜನರವರೆಗೂ ಸಹ ಬೆಳೆ ವಿಮೆ ಅಂತಕ್ಕಂಥದ್ದು ಸುಮಾರು 284 ಕೋಟಿ 22 ಲಕ್ಷ ರೂಪಾಯಿಯಷ್ಟು ನಮ್ಮ ರೈತರಿಗೆ ಬಂದಿರತಕ್ಕಂಥದ್ದಿದೆ. ಅದರಲ್ಲೂ ಸಹ ವಿಶೇಷವಾಗಿ ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು 139 ಕೋಟಿಗಿಂತಲೂ ಹೆಚ್ಚಿನ ಹಣ ಚಳ್ಳಕೆರೆ ತಾಲೂಕು ಒಂದಕ್ಕೆ ಬಂದಿದೆ. ಅಂದ್ರೆ ಶೇಕಡ 50% ಅಷ್ಟು ಏನ್ ನಮ್ಗೆ ಬಿಡುಗಡೆ ಆಗಿತ್ತು 284ರಲ್ಲಿ, 50% ಚಳ್ಳಕೆರೆ ತಾಲೂಕಿಗೆ ಬಂದಿರತಕ್ಕಂಥದ್ದಿದೆ. ಸೊ ಇದು ಯಾಕೆ ಈ ಅಗಾಧ ಪ್ರಮಾಣದಲ್ಲಿ ಬಂದಿದೆ?
ಅಂತಕ್ಕಂಥದ್ದು ನಾವು ನೋಡಿದಾಗ ತಮ್ಮೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಏನಪ್ಪಾ ಅಂತಂದ್ರೆ, ಚಿತ್ರದುರ್ಗ ಜಿಲ್ಲೆ ಸೆಂಟ್ರಲ್ ಡ್ರೈ ಝೋನ್, ಮಧ್ಯ ಒಣ ವಲಯದಲ್ಲಿ ಬರ್ತಕ್ಕಂಥದ್ದಿದೆ. ಇಲ್ಲಿ ನಮಗೆ ಮಳೆ ಬರ್ತಕ್ಕಂಥದ್ದೇನೆ ಬಹಳ ಕಡಿಮೆ, ಹಂಚಿಕೆಯ ಪ್ರಮಾಣ ಅಸಮರ್ಪಕವಾಗಿರುತ್ತೆ, ಆಮೇಲೆ ಬೀಳುವ ಪ್ರಮಾಣನೂ ಕಡಿಮೆ ಇರುತ್ತೆ. ಇಂಥದ್ರಲ್ಲಿ ಬೆಳೆ ವೈಫಲ್ಯಗಳನ್ನು ಸಹ ಸತತವಾಗಿರುತ್ತೆ. ಬೇರೆ ಯಾರಿಗೆ ಈ ಯೋಜನೆ ಕೈ ಹಿಡಿಯುತ್ತೋ ಹಿಡಿಯೋದಿಲ್ಲ, ನಮ್ಮ ಜಿಲ್ಲೆಯ ರೈತರಿಗೆ ಕನಿಷ್ಠ 4-5 ವರ್ಷದಲ್ಲಿ 2ರಿಂದ 3 ವರ್ಷ ಕೈ ಹಿಡಿಲೇಬೇಕು. ಇದು ನಾವು ಏನೇ ಇದನ್ನು ಮಾಡಿದ್ರು ಸಹ ಪ್ರಕೃತಿಯ ವೈಪರೀತ್ಯಗಳು ಈ ಮಟ್ಟಿಗೆ ಇದ್ದಾಗ ಅವರ ನೆರವಿಗೆ ಖಂಡಿತ ಬಂದೇ ಬರುತ್ತೆ. ಸೊ ಕಳೆದ ವರ್ಷನೂ ಸಹ ಇದಕ್ಕೆ ಒಂದು ನಿದರ್ಶನ. ಕಳೆದ ವರ್ಷ ನಮಗೆಲ್ಲ ಗೊತ್ತಿರುವ ಹಾಗೆ ಸಾಕಷ್ಟು ಬರಗಾಲ ಇದ್ದಂಥದ್ದು ಸಹ ಇತ್ತು. 1942ರಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಇದನ್ನ ಪ್ರಾರಂಭ ಮಾಡಿದಂಥದ್ದು ಇತ್ತು. ಪ್ರಾರಂಭ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಒಟ್ಟಾರೆ ಕೃಷಿ ಉತ್ಪಾದನೆ ಏನಾಗ್ತಾ ಇದೆ, ಆಮೇಲೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಏನಾದರೂ ಈ ದೇಶದಲ್ಲಿ ಕೃಷಿಯ ಉತ್ಪಾದನೆ ಆಗ್ತಾ ಇದೆಯಾ ಇಲ್ಲ ಅಂತಕ್ಕಂಥದ್ದನ್ನ ಮನಗಾಣೋದಕ್ಕಾಗಿ ಈ ಪ್ರಯತ್ನವನ್ನ ಮಾಡಿತ್ತು. ಅದರ ಜೊತೆಗೆ ಈ ಕೃಷಿ ಏನು ನಾವು ಪ್ರದೇಶದಲ್ಲಿ ಬಿತ್ತನೆ ಮಾಡಿರ್ತೀವಿ, ಆ ಬಿತ್ತನೆ ಮಾಡಿರ್ತಕ್ಕಂಥದ್ರಿಂದ ಆ ಕೃಷಿ ಮತ್ತು ತೋಟಗಾರಿಕೆ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಿಂದ ಒಟ್ಟಾರೆ ಎಷ್ಟು ಆಂತರಿಕ ಉತ್ಪಾದನೆ, ಅಂದ್ರೆ GDP, gross domestic product ಅಂತ ನಾವೇನ್ ಹೇಳ್ತೀವಿ, ಆ ಜಿಲ್ಲೆಯ GDP ಆಗ್ಬೋದು ಅಥವಾ ರಾಜ್ಯದ GDP ಆಗ್ಬೋದು, ದೇಶದ GDP ಆಗ್ಬೋದು, ಇದರ ಒಂದು ಗಣನೆಗೆ ತೆಗೆದುಕೊಳ್ಳುವ ಉದ್ದೇಶದಿಂದಲೂ ಸಹ ಈ ಒಂದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ಸ್ ಅನ್ನ, ಅಂದ್ರೆ ಬೆಳೆ ಕಟಾವು ಪ್ರಯೋಗಗಳನ್ನ ಅಂದಿನ ಬ್ರಿಟಿಷ್ ಸರ್ಕಾರದಿಂದಲೂ ಸಹ ಮಾಡ್ಕೊಂಡು ಬರ್ತಾ ಇದ್ರು. ಆದ್ರೆ ಇವತ್ತು ಯಾಕೆ ಅಂದಿನಿಂದ ಮಾಡ್ಕೊಂಡ್ ಬಂದಿದ್ರು ಸಹ ಇದೇನು ಹೊಸದ, ನಾವು ಬಂದು ನಿಮ್ಗೆ ತರಬೇತಿಯ ಕೊಡೋ ಅವಶ್ಯಕತೆ ಇದೆಯಾ ಏನು ಅಂತೇಳಿ ಇದನ್ನ ಸ್ಥೂಲವಾಗಿ ಗಮನಿಸಿದಾಗ, ನಾವು ಈ ಬೆಳೆ ಕಟಾವು ಪ್ರಯೋಗಗಳನ್ನ ಹಲವಾರು ರೀತಿ ಮತ್ತೆ ಹಲವಾರು ಇಲಾಖೆಗಳು ವಿಭಿನ್ನವಾಗಿರ್ತಕ್ಕಂಥ ಉದ್ದೇಶಗಳಿಗೆ ಇದನ್ನ ಬಳಕೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಸಹ ಇದೆ. ಒಂದು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಅಥವಾ ರೇಷ್ಮೆ ಇಲಾಖೆ, ಈ ಇಲಾಖೆಗಳನ್ನು ನೋಡಿದಾಗ ಒಟ್ಟಾರೆ ಉತ್ಪಾದಕತೆ ಏನು ಆಗ್ತಾ ಇದೆ, ಯಾವ ಬೆಳೆನಲ್ಲಿ ಎಷ್ಟು ಒಂದು ಇಳುವರಿಯ ಪ್ರಮಾಣ ಇದೆ, ಆ ತಾಲೂಕಿನಲ್ಲಾಗ್ಲಿ ಜಿಲ್ಲೆನಲ್ಲಾಗ್ಲಿ ಯಾವ ಪ್ರಮಾಣದಲ್ಲಿದೆ, ಆ ಬೆಳೆ ಎಷ್ಟು ಇಳುವರಿಯನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇದೆ, ಅಂದ್ರೆ ಪೊಟೆನ್ಷಿಯಲ್ ಈಲ್ಡ್ ಅಂತ ನಾವು ಹೇಳ್ತೇವೆ. ಅತಿ ಹೆಚ್ಚಿಗೆ ಅದರ ಶಕ್ತಿ ಎಷ್ಟಿದೆ, ಆ ಬೆಳೆಯ ಸಾಮರ್ಥ್ಯ ಎಷ್ಟಿದೆ, ಅದಕ್ಕೆ ಅನುಗುಣವಾಗಿ ಅದು ಇಳುವರಿ ಕೊಡುತ್ತಾ ಕೊಡೋದಿಲ್ಲ ಅಂತೇಳಿ ಅದನ್ನ ಆಧರಿಸಿ GDP calculate ಮಾಡೋದ್ರ ಜೊತೆಗೆ ನಮ್ಮ ಆಹಾರದ ಉತ್ಪಾದನೆ ಯಾವ ರೀತಿ ಇದೆ ಅಂತೇಳಿ ಅದರ
ಪಂಚಾಯತಿಗೆ ಇದು ಬರಲಿಲ್ಲ, ಏನೋ ಇನ್ಶೂರೆನ್ಸ್ ಬರಲಿಲ್ಲ.
ಅದಕ್ಕೆ ಕಾರಣ ಏನು ಅಂತಾನು ಎಲ್ಲರಿಗೂ ಗೊತ್ತಿದೆ. ಈ ಸತಿ ಏನೇ ನಾವು ಬೆಳೆ ಕಟಾವು ಪ್ರಯೋಗ ಮಾಡಬೇಕಾದ್ರೆ ದಯವಿಟ್ಟು ಯಾರು ಮೈ ಮರಿಬೇಡ್ರಿ. ನೀವೇನಾದ್ರು ಸ್ವಲ್ಪ ತಪ್ಪು ಮಾಡಿದ್ರೆ ರೈತರಿಗೆ ತೊಂದರೆ ಆಗುತ್ತೆ ಅಂತ ಅದನ್ನೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಮತ್ತೆ ಬೆಳೆ ಸಮೀಕ್ಷೆದು ಹೇಳಬೇಕು ಅಂದ್ರೆ ಅದು ಸ್ವಲ್ಪ ಸಮಸ್ಯೆ ಆಗಿದೆ ಅಂತ ಎಲ್ಲ ಕಡೆ ಕಂಪ್ಲೇಂಟ್ ಬಂತು. ವಿಷಯ ಏನಂದ್ರೆ ಬೆಳೆ ಸಮೀಕ್ಷೆ ಸರಿಯಾಗಿಲ್ಲ, ನಾವು ಬೆಳೆ ಹಾಕಿದ್ವಿ ಆದ್ರೂ ಬೀಳಂತ ಬಂದಿದೆ, ಏನೇನೋ ಮಾತಾಡಿದ್ರು ಬಹಳ ಜನ. ಬಟ್ ಈ ಸತಿ ಆ ಥರ ಆಗೋದು ಬೇಡ. ಎಲ್ಲರೂ ಸ್ವಲ್ಪ ಗಮನ ಕೊಟ್ಟು ತಾವೇನು ಕೆಲಸ ಮಾಡ್ತೀರೋ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.